Hello guys, welcome back to my YouTube channel. I hope ನಾನು ಲಾಸ್ಟ್ ವೀಡಿಯೋ ಅಪ್ಲೋಡ್ ಮಾಡ್ತೇನೆ ಅಂತ ಹೇಳಿದ್ದೆ, ಬಟ್ ನನಗೆ ಸ್ವಲ್ಪ ಕಾರಣಾಂತರಗಳಿಂದ ಹುಷಾರಿಲ್ಲದೆ ಆಗಿರೋದ್ರಿಂದ ನಾನು ವೀಡಿಯೋ ಅಪ್ಲೋಡ್ ಮಾಡೋಕ್ಕಾಗಿರಲಿಲ್ಲ. ಸ್ಟಿಲ್ ನನ್ನ ವಾಯ್ಸ್ ಸ್ವಲ್ಪ ಹಾಗೆ ಇದೆ, ಇನ್ನು ನಾನು ಹುಷಾರಾಗಿಲ್ಲ. ಬಟ್ <coughs> RESUME video upload ಮಾಡ್ತೀನಿ ಅಂತ ಹೇಳಿದೆ, ಸೊ ಅದಕ್ಕೋಸ್ಕರ ನಾನು ಅಪ್ಲೋಡ್ ಮಾಡ್ತಾ ಇದ್ದೀನಿ resume video. And yeah last ನಾನು ವೀಡಿಯೋ ಹಾಕಿದಾಗ ತುಂಬ ಜನ ಅದನ್ನು ನೋಡಿದ್ದೀರಾ. ಆ್ಯಂಡ್ I hope ಅದು ನಿಮಗೆ ಎಲ್ರಿಗೂ ಹೆಲ್ಪ್ ಆಗಿರುತ್ತೆ ಅಂದ್ಕೊಂಡಿದ್ದೀನಿ. ಇಂಟರ್ವ್ಯೂ ಟಿಪ್ಸ್ ಇದು ಬಂದು ಪಾರ್ಟ್ ಟೂ ಮಾಡ್ತಾ ಇದ್ದೀನಿ ನಾನು RESUME video. I hope ಎಲ್ಲರೂ ನನಗೆ ಸಪೋರ್ಟ್ ಮಾಡ್ತೀರಾ ಅಂದ್ಕೊಂಡಿದ್ದೀನಿ. ಆ್ಯಂಡ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ first of all, and do comment ಮತ್ತು ಶೇರ್ ಮಾಡಿ ವಿಡಿಯೋನ, ಆದಷ್ಟು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರಿಬೇಡಿ ನನ್ನ ಚಾನಲ್ನ. ಸೊ RESUME ಬಂದು ನೀವು ನಿಮ್ಮ ಮೊಬೈಲಲ್ಲೇ ನೀವು ಕ್ರಿಯೇಟ್ ಮಾಡ್ಕೋಬೋದು. ಅದೇನಿದ್ರೂ ನೀವು ಸೈಬರ್ಗೆ ಹೋಗೋ ಅವಶ್ಯಕತೆಯೇ ಇಲ್ಲ, because ಅದನ್ನು ನೀವು ನಿಮ್ಮ ಸ್ಕಿಲ್ಸ್, ನಿಮ್ಮ ಟ್ಯಾಲೆಂಟಿಂದ ನೀವು ಅದನ್ನು ಪ್ರಿಪೇರ್ ಮಾಡುವಂಥದ್ದು RESUME ಬಂದು. ಸೊ ನೀವು ಸೈಬರ್ ಆಗಲಿ ಬೇರೆ ಎಲ್ಲೂ ಕಡೆ ಹೋಗೋ ಅವಶ್ಯಕತೆ ಇಲ್ಲ. ನನಗೆ ನನ್ನ ನನ್ನ ಆ್ಯಕ್ಚುಲಿ ನಾನು ಮಾಡಿರೋದನ್ನು ನಿಮಗೆ ನಾನು ಸ್ಕ್ರೀನ್ ರೆಕಾರ್ಡ್ ತೋರಿಸ್ತೀನಿ, because ವರ್ಡಲ್ಲಿ ನೀವು ಮಾಡ್ಕೋಬೋದು, ನಿಮ್ಮ ಮೊಬೈಲಲ್ಲಿ ವರ್ಡ್ ಇದ್ದರೆ ನೀವು ಅದರಲ್ಲೇ ಮಾಡ್ಕೋಬೋದು. It's very easy. ನಾನು ತುಂಬ ಸಿಂಪಲಾಗಿ ಹೇಗೆ ಮಾಡ್ಕೊಳ್ಳೋದು ಅಂತ ನಾನು ಸ್ಕ್ರೀನ್ ರೆಕಾರ್ಡ್ ಹಾಕಿದ್ದೀನಿ, ನಾನು ಸ್ಕ್ರೀನ್ ಶೇರ್ ಮಾಡ್ತೀನಿ ಈ ವಿಡಿಯೋದಲ್ಲಿ. ಸೊ ಡೆಫಿನೆಟ್ಲಿ ಇದು ಎಲ್ಲರಿಗೂ ಹೆಲ್ಪ್ ಆಗುತ್ತೆ ಅಂತ ನಾನು ಅಂದ್ಕೊಂಡಿದ್ದೀನಿ. Yes, let's get into the video. Yes, ರೆಸ್ಯೂಮಲ್ಲಿ first ಬಂದು ನೀವು ಫಸ್ಟಿಗೆ ನಿಮ್ಮ ನೇಮ್ ಹಾಕಬೇಕು. ಈ ವಿಡಿಯೋದಲ್ಲಿ ಅದು ಕ್ಲಿಯರಾಗಿ ಗೊತ್ತಾಗಿಲ್ಲ. ಸೊ ನಿಮ್ಮ ಹೆಸರು ಫಸ್ಟ್ ಹಾಕೋಬೇಕು. ನೆಕ್ಸ್ಟ್ ಅದಾದ ನಂತರ ಏನು ನಿಮ್ಮದು ಮೊಬೈಲ್ ನಂಬರ್ ಹಾಕೋಬೇಕು. ಅದಾದ ನಂತರ ಇಮೇಲ್ I D ಹಾಕೋಬೇಕು. ಅದಾದ ನಂತರ ನೀವು ಪರ್ಸ್ನಲ್ ಕ್ವಾಲಿಟೀಸ್, ನಿಮಗೆ ಏನೆಲ್ಲ ಪರ್ಸ್ನಲ್ ಕ್ವಾಲಿಟೀಸ್ ಇದೆ ಸೇಮ್ ನೀವು ಕಾಪಿನೂ ಮಾಡ್ಕೋಬೋದು. ನಾನಿಲ್ಲಿ ಏನೆಲ್ಲ ಹಾಕಿದ್ದೀನಿ, ಕ್ವಿಕ್ ಡಿಸಿಷನ್ ಮೇಕಿಂಗ್ ಆಗಿರ್ಬೋದು, ಕ್ವಿಕ್ ಲರ್ನರ್, ಈ ಥರ ನೀವು ಹಾಕೋಬೋದು ಪರ್ಸ್ನಲ್ ಕ್ವಾಲಿಟೀಸ್. ಅದಾದ ನಂತರ ಬರೋದು ಪ್ರೊಫೆಷಿಯನ್ಸಿ, ಕಂಪ್ಯೂಟರ್ ಪ್ರೊಫೆಷಿಯನ್ಸಿ. ನಿಮ್ಗೆ ಏನೆಲ್ಲ ನೀವು ಕಂಪ್ಯೂಟರ್ ಯಾ ಏನೆಲ್ಲ ಮಾಡಿದ್ದೀರಾ ನೀವು. ಸೊ ಕೆಲವರೆಲ್ಲ ಟ್ಯಾಲಿ ಮಾಡಿರ್ತಾರೆ, ಸೊ ನೀವು ಅದನ್ನು ಆ್ಯಡ್ ಮಾಡ್ಕೋಬೋದು. ನಾನು ಮಾಡಿಲ್ಲ, ಸೊ ಅದಕ್ಕಾಗಿ ನಾನು ಆ್ಯಡ್ ಮಾಡ್ಕೊಂಡಿಲ್ಲ ಇದರಲ್ಲಿ. ಅದಾದ ನಂತರ ನಿಮ್ಮದು ಎಜುಕೇಷನಲ್ ಬ್ಯಾಕ್ಗ್ರೌಂಡ್ ಬರುತ್ತೆ. ಸೊ ನೀವು ಎಜುಕೇಷನಲ್ ಬ್ಯಾಕ್ಗ್ರೌಂಡಲ್ಲಿ ನೀವು ಏನೆಲ್ಲ ಕಲ್ತಿದ್ದೀರಾ ಅದನ್ನು ಹಾಕಬೇಕಾಗುತ್ತೆ. ಈವನ್ ನಿಮ್ಮದು ಕಾಲೇಜ್ ಆಗಿರ್ಬೋದು, ಡಿಗ್ರಿ ಆ ಥರ ಏನಿದೆ ಅದನ್ನು ಹಾಕೋಬೇಕಾಗುತ್ತೆ. ನೀವು ಯಾವ ಇಯರಲ್ಲಿ ಪಾಸ್ಔಟ್ ಆಗಿರೋದು ಅದೆಲ್ಲ ಹಾಕಬೇಕಾಗುತ್ತೆ. ಅದಾದ ನಂತರ ವರ್ಕ್ ಎಕ್ಸ್ಪೀರಿಯನ್ಸ್ ಬರುತ್ತೆ. ನೀವೆಲ್ಲಾದರೂ ವರ್ಕ್ ಮಾಡಿದರೆ ವರ್ಕ್ ಎಕ್ಸ್ಪೀರಿಯನ್ಸ್ ಹಾಕಬೇಕಾಗುತ್ತೆ. ನೆಕ್ಸ್ಟ್ ಬರೋದು ಎಕ್ಸ್ಟ್ರಾ ಕರಿಕ್ಯುಲರ್ ಆ್ಯಕ್ಟಿವಿಟೀಸು. ನೀವೇನೆಲ್ಲ ಕಾಲೇಜ್ ಲೈಫಲ್ಲಿ ಮಾಡಿದ್ದೀರಾ ಆ ಥರದ್ದೆಲ್ಲ ಬರುತ್ತೆ. ಇದಾದ ನಂತರ ಬರೋದು ನಿಮಗೆ ಲ್ಯಾಂಗ್ವೇಜಸ್, then ನಿಮ್ಮದು ಹಾಬೀಸ್ ಬರುತ್ತೆ, ಲ್ಯಾಂಗ್ವೇಜಸ್ ಬರುತ್ತೆ. ನಿಮ್ಗೆ ಯಾವ ಲ್ಯಾಂಗ್ವೇಜ್ ಗೊತ್ತಿದೆ ಅದನ್ನು ಹಾಕ್ಕೊಳ್ಳಿ. ಆ್ಯಂಡ್ ಹಾಬೀಸ್, ನಿಮಗೆ ಏನೆಲ್ಲ ಹಾಬೀಸ್ ಗೊತ್ತಿದೆ ಅದನ್ನು ಕೂಡ ಹಾಕೋಬೇಕಾಗುತ್ತೆ. ಇದಾದ ನಂತರ ನಿಮಗೆ ಬರೋದು ಪರ್ಸ್ನಲ್ ಡೀಟೇಲ್ಸ್, ನಿಮ್ಮ ತಂದೆ ಹೆಸರು, ತಾಯಿ ಹೆಸರು, ಅದಾದ ನಂತರ ನಿಮ್ಮ ನ್ಯಾಷನಾಲಿಟಿ ಯಾವುದು, ಅಡ್ರೆಸ್ ಯಾವುದು, ಇದನ್ನೆಲ್ಲ ಹಾಕೋಬೇಕಾಗುತ್ತೆ.
At last ಬಂದು ಡಿಕ್ಲರೇಷನ್. ಇದಂತೂ ನೀವು ಸೇಮ್ ಟು ಸೇಮ್ ಕಾಪಿ ಮಾಡಿ ಇದನ್ನು, ಯಾಕಂದರೆ declaration very important end of the resume ನಿಮಗೆ. ಸೊ ನಾನಿಲ್ಲಿ ಏನೆಲ್ಲ ಹಾಕಿದ್ದೀನಿ ಅದೇ ಥರ ನೀವು ಕಾಪಿ ಮಾಡ್ಕೊಳ್ಳಿ. ವಿಡಿಯೋ ನಿಮಗೆ ಫಸ್ಟ್ ಫಸ್ಟ್ ಕ್ಲಿಯರೆನ್ಸ್ ಇಲ್ಲದೆ ಇದ್ದರೆ ನೋಡಿ ಇವಾಗ ನಿಮಗೆ ಕ್ಲಿಯರೆನ್ಸ್ ಸಿಗ್ತಾ ಇದೆ. ಏನೆಲ್ಲ ಹಾಕಬೇಕು ಏನು ಅಂತ ನಾನು ಹೇಳಿದ್ದೆಲ್ಲ ಹಾಗೇ ಹಾಕ್ಕೊಂಡು ಹೋಗಿ ನೋಡಿ. ಇವಾಗ ನಿಮಗೆ ಒಂದು ಆಲ್ಮೋಸ್ಟ್ ಕ್ಲಿಯರೆನ್ಸ್ ಸಿಗ್ತಾ ಇದೆ ವಿಡಿಯೋಗೆ.
ಸೊ ಎಸ್, I hope ನಿಮ್ಮೆಲ್ಲರಿಗೂ ಈ ವಿಡಿಯೋ ತುಂಬ ಹೆಲ್ಪ್ಫುಲ್ ಆಗುತ್ತೆ ಅಂತ ನಾನು ಅಂದ್ಕೊಂಡಿದ್ದೀನಿ. ಸೊ ನಾನು ಸ್ಕ್ರೀನ್ ಶೇರ್ ಮಾಡಿದ್ದೀನಿ, ಬಟ್ ಅದು ಅಷ್ಟು ಕ್ಲಿಯರ್ ಆಗಿಲ್ಲ ಅಂದರೆ ಡೆಫಿನೆಟ್ಲಿ ನಾನು ಇನ್ನೊಂದು ಸಲ ಮಾಡ್ತೀನಿ. It's because ಕೆಲವೊಂದು ಸಲ ಅದು ವೀಡಿಯೋಗೆ ಅಷ್ಟೊಂದು ಅಟ್ಯಾಚ್ ಆಗಲ್ಲ ಅನ್ಕೋತೀನಿ ಸ್ಕ್ರೀನ್ ಶೇರ್ ಮಾಡಿರೋದು. ಡೆಫಿನೆಟ್ಲಿ ಅದೇನಾದರೂ ಕ್ಲಿಯರ್ ಇಲ್ಲ ಅಂದರೆ ನಾನು ಎಗೇನ್ ನಾನು ಅಪ್ಲೋಡ್ ಮಾಡ್ತೀನಿ. ಬರೀ ರೆಸ್ಯೂಮನ್ನೇ ಅಪ್ಲೋಡ್ ಮಾಡ್ತೀನಿ ಯಾವ ಥರ ಅಂತ. I hope ನಿಮ್ಮೆಲ್ಲರಿಗೂ ಇದು ಹೆಲ್ಪ್ಫುಲ್ ಆಗುತ್ತೆ ಅಂದ್ಕೊಂಡಿದ್ದೀನಿ. ಆ್ಯಂಡ್ ಎಸ್, ನನ್ನ ವಿಡಿಯೋ ನೋಡಿದ್ದಕ್ಕೋಸ್ಕರ ಎಲ್ಲರಿಗೂ ತುಂಬ thanks. And S, subscribe ಮಾಡೋದನ್ನು ಮಾತ್ರ ಮರಿಬೇಡಿ. ಆ್ಯಂಡ್ ಎಸ್, ಇದೇ ಥರ ನಾನು ಬೇರೆ ಬೇರೆ ಕಂಟೆಂಟ್ ಜೊತೆಗೆ ನಿಮ್ಮ ಮುಂದೆ ಬರ್ತಾ ಇರ್ತೀನಿ. I think yes, thank you, thank you so much.